ಇವನೇ ಶಂಭುಲಿಂಗ. ಇವ್ರೇನ್ರಿಪ್ಪ, ಇವ್ರಿಗೆ ಯಾವ್ದು ಬಂತ ರೋಗ ಇದು? ತುಂಬಿದ ಸಭೆದಾಗ ಬಿಸಿ ಬಿಸಿ ಮುತ್ತು ಕೊಡ್ತಾ ಇರೋರು ಯಾರ್ರಿಪ್ಪ ಇವ? ಇದೇನ್ರಿಪ್ಪ, ಯಾರು ಯಾರಿಗೆ ಕಿಸ್ ಕೊಡ್ತಾ ಇದಾರಿಪ್ಪ? ಬರ್ರಿಪ್ಪ ನೋಡೋಣ, ಕೇಳೋಣ ಬನ್ರಿಪ್ಪ. ಯಾವ ಊರ್ನಾಗ ನಡೆದೈತಿ ಈ ಘಟನಾ? ಏನಾಗೈತಿ ಇವರಿಗೆಲ್ಲ? ಬಿಸಿ ಬಿಸಿ ಮುತ್ತು ಕೊಟ್ಟೋರು ಯಾರು? ಬಿಸಿ ಬಿಸಿ ಮುತ್ತು ಇಸ್ಕೊಂಡೋರು ಯಾರು? ಬರ್ರಿ ನೋಡೋಣ ಬರ್ರಿಪ್ಪ. ಅಂಜುಮನ್ ಅಧ್ಯಕ್ಷ Tamatagarರಿಗೆ ಚುಂಬಿಸಿದ ಸಚಿವ. ಸಂಸ್ಥೆಗೆ ಏಳು ಕೋಟಿ ರೂಪಾಯಿ, ಮಸೀದ್ಗಳಿಗೆ ನಾಲ್ಕು ಕೋಟಿ, ಕರಾಟೆಗೆ ಇಪ್ಪತ್ತೈದು ಲಕ್ಷ ಬಂಪರ್ ಕೊಡುಗೆ ಕೊಟ್ಟ ವಕ್ಫ್ ವಸತಿ ಮಂತ್ರಿ ಜಮೀರ್ ಅಹಮದ್. ಕರಿಯಪ್ಪ ನಮ್ಮ ವೀಕ್ಷಕ ಪ್ರಭುಗಳೇ, ನೀವೇ ನಮಗೆ ದೇವರು, ನಮ್ಮ ಪಾಲಿಗೆ ಎಲ್ಲ ನೀವೇ ಸರ್ವಸ್ವ. ಹೇಗೆ ಡಾಕ್ಟರ್ ರಾಜ್ಕುಮಾರ ನಮಗೆ ಅಭಿಮಾನಿಗಳೇ ದೇವರು ಅಂತಿದ್ರು, ಹಾಗೆ ನಮಗೆ ನೀವೆಲ್ಲ ವೀಕ್ಷಕ ಮಹಾಪ್ರಭುಗಳೇ. ಸಬ್ಸ್ಕ್ರೈಬರ್ ಮಾಡೋರು, ಲೈಕ್ ಮಾಡೋರು, ನೋಡೋರು ನಮ್ಮ ಚಾನಲ್ನ ನೀವೇ ನಮಗೆ ದೇವರು ಕಣ್ರಿ. ನಮಸ್ಕಾರ ವೀಕ್ಷಕರೇ, All India Social Media Union ಪ್ರಸ್ತುತಿ ಪಬ್ಲಿಕ್ ಚಾನೆಲ್ಗೆ ನಿಮಗೆಲ್ಲ ಸ್ವಾಗತ. ನಾನು ನಿಮ್ಮ ಮನೆ ಮಗ ಗುರುರಾಜ್ ಮಾಡುವ ನಮಸ್ಕಾರಗಳು. ಧಾರವಾಡ ನಗರದ ಅಂಜುಮನಿಯ ಇಸ್ಲಾಂ ಸಂಸ್ಥೆಯ ಪದವಿ ಪೂರ್ವ ಮಹಾವಿದ್ಯಾಲಯದ ನೂತನ ಕಟ್ಟಡವನ್ನ ವಕ್ಫ್ ವಸತಿ ಸಚಿವ ಜಮೀರ್ ಅಹಮದ್ ಅವರು ಉದ್ಘಾಟಿಸಿದರು. ಬಳಿಕ ಸಚಿವರಿಗೆ ಮತ್ತು ಕಾಂಗ್ರೆಸ್ ಮುಖಂಡರಿಗೆ ಅಂಜುಮನ್ ಸಂಸ್ಥೆ ವತಿಯಿಂದ ಸತ್ಕಾರ ಸನ್ಮಾನ ಸಮಾರಂಭ ಏರ್ಪಡಿಸಲಾಗಿತ್ತು. ಸಾರ್ವಜನಿಕ ಸಭೆಯಲ್ಲಿ ಚುಂಬನ ಪ್ರಸಂಗ ಕೆಲವರಿಗೆ ಗೊಂದಲ ಉಂಟು ಮಾಡಿದರೆ ಅನೇಕರು ಇದು ಅಭಿಮಾನದ ಪ್ರೀತಿಯ ಸಂಕೇತ ಎಂದು ಹರ್ಷ ವ್ಯಕ್ತಪಡಿಸಿದರು. ಸತ್ಕಾರ ಸನ್ಮಾನ ಸ್ವೀಕರಿಸಿ ಮಾತನಾಡಿದ ಸಚಿವ ಜಮೀರ್ ಅಹಮದ್ ಅವರು, ಈಗಾಗಲೇ ಏಳು ಕೋಟಿಯಲ್ಲಿ ಮೂರುವರೆ ಕೋಟಿ ರೂಪಾಯಿ ಹಣವನ್ನು ಅಂಜುಮನ್ ಸಂಸ್ಥೆಗೆ ಬಿಡುಗಡೆ ಮಾಡಲಾಗಿದೆ. ಧಾರವಾಡ ತಾಲೂಕಿನ ಎಲ್ಲ ಮಸೀದಿಗಳಿಗೆ ತಲಾ ಹತ್ತು ಲಕ್ಷ, ಹದಿನೈದು ಲಕ್ಷ, ಇಪ್ಪತ್ತು ಲಕ್ಷ, ಇಪ್ಪತ್ತೈದು ಲಕ್ಷಗಳಂತೆ ನಾಲ್ಕು ಕೋಟಿ ರೂಪಾಯಿ ಹಣ ಕೊಡಲಾಗಿದೆ. ಅಂಜುಮನ್ ವಿದ್ಯಾರ್ಥಿಗಳ ಮನವಿಯಂತೆ ಸಂಸ್ಥೆಯಲ್ಲಿ ಕರಾಟೆ ಶಿಕ್ಷಣಕ್ಕಾಗಿ ಆತ್ಮರಕ್ಷಣೆಯ ಕಲೆ ಇದು, ಕರಾಟೆಗಾಗಿ ಇಪ್ಪತ್ತೈದು ಲಕ್ಷ ರೂಪಾಯಿ ಹಣ ಕೊಡುವ ವ್ಯವಸ್ಥೆ ಮಾಡುತ್ತೇನೆಂದು ಭರವಸೆ ನೀಡಿದರು. ಭರವಸೆ ಜಮೀರ್ ಅಹಮದ್ ಹೇಳಲಿಕ್ಕೆ ಮಾತ್ರ, ಅವರು ಕೊಟ್ಟ ಮಾತು ನೆರವೇರಿಸೇ ಇರಿಸ್ತಾರೆ ಇಂಥ ಸಚಿವರವರು. ಭಾರತದ ಸ್ವಾತಂತ್ರ್ಯ ಚಳುವಳಿಗಳಲ್ಲಿ, ಹೋರಾಟಗಳಲ್ಲಿ ನಮ್ಮ ಹಿರಿಯರು, ನಮ್ಮ ಸಮುದಾಯ ಮಾಡಿದಂಥ ಪ್ರಾಣತ್ಯಾಗ, ಬಲಿದಾನ ಎಂದಿಗೂ ದೇಶ ಮರೆಯುವಂತಿಲ್ಲ. ಸ್ವಾತಂತ್ರ್ಯದ ಕಿಚ್ಚಿನಲ್ಲಿ ಸುಟ್ಟವರು, ಬೆಂದವರು ನಮ್ಮವರೇ ಮೊದಲಿಗರೆಂದು ಸಚಿವ ಜಮೀರ್ ಅಹ್ಮದ್ ತಿಳಿಸಿದರು. ಆದರೂ ನಮ್ಮನ್ನು ಕಡೆಗಣಿಸುತ್ತಿದ್ದಾರೆ, ನಮ್ಮ ಮೇಲೆ ಗೂಬೆ ಕೂರಿಸುವ ಹುನ್ನಾರ ಮಾಡುತ್ತಾರೆಂದು ನೋವಿನ ಧ್ವನಿಯಲ್ಲಿಯೇ ಜಮೀರ್ ಅಹ್ಮದ್ ಹೇಳಿದರು. ಕಿಡಿಗೇಡಿಗಳು, ಧರ್ಮಾಂಧರು ಎಲ್ಲ ಧರ್ಮದ ಎಲ್ಲ ಜನಾಂಗಗಳಲ್ಲಿದ್ದಾರೆಂದರು. ನಮ್ಮ ಕಾಂಗ್ರೆಸ್ ಪಕ್ಷ ನಾವು ಸಂವಿಧಾನದ ಆಧಾರದ ಮೇಲೆ ರಾಜಕೀಯ ರಾಜ್ಯಭಾರ ಮಾಡುತ್ತೇವೆ. ಸಂವಿಧಾನವೇ ನಮಗೆ ದೇವರು. ಸಂವಿಧಾನ ರಚಿಸದೆ ಹೋಗಿದ್ದರೆ ಈ ದೇಶದ ಕೆಳವರ್ಗದ ಜನರ ಪರಿಸ್ಥಿತಿ ನರಕವಾಗುತ್ತಿತ್ತು.
ಊಹಿಸಲು ಅಸಾಧ್ಯವಾಗುತ್ತಿತ್ತು. ಈ ಭೂಮಿ ಮೇಲೆ ಸೂರ್ಯ ಚಂದ್ರ ಇರುವವರೆಗೂ ಡಾಕ್ಟರ್ ಬಾಬಾ ಸಾಹೇಬರ ಸಂವಿಧಾನ ಇದ್ದೇ ಇರುತ್ತದೆ, ಅವರ ಹೆಸರು ಅಜರಾಮರವಾಗಿಯೇ ಇರುತ್ತದೆ ಎಂದು ಸಚಿವ ಜಮೀರ್ ಅಹಮ್ಮದ್ ಹೇಳಿದರು. ಕರ್ನಾಟಕದ ಕೊಳಚೆ ನಿರ್ಮೂಲನಾ ಮಂಡಳಿಯ ಅಧ್ಯಕ್ಷ ಹಾಗೂ ಹುಬ್ಬಳ್ಳಿ ಪೂರ್ವ ಶಾಸಕ ಪ್ರಸಾದ್ ಅಬ್ಬಯ್ಯ ಮಾತನಾಡಿ, ಉತ್ತರ ಕರ್ನಾಟಕದ ಪ್ರತಿಷ್ಠಿತ ಶೈಕ್ಷಣಿಕ ಸಂಸ್ಥೆಗಳಲ್ಲಿ ಅಂಜುಮನ್ ಪ್ರಮುಖ ಸ್ಥಾನ ಪಡೆದುಕೊಂಡಿದೆ ಎಂದರು. ನಮ್ಮದು ಜಾತ್ಯತೀತವಾದಿ ಪಕ್ಷ, ಜಾತ್ಯತೀತವೇ ಕಾಂಗ್ರೆಸ್ ಪಕ್ಷದ ಮೂಲ ತತ್ವವಾಗಿದೆ. ಮುಂದಿನ ಎರಡು ಸಾವಿರ ಇಪ್ಪತ್ತೆಂಟರಲ್ಲಿ ಮರಳಿ ಬಹುಮತದಿಂದ ನಮ್ಮದೇ ಪಕ್ಷ ಅಧಿಕಾರಕ್ಕೆ ಬರುತ್ತದೆ ಎಂದು ಪ್ರಸಾದ್ ಅಬ್ಬಯ್ಯ ಹರ್ಷದಿಂದ ಹೇಳಿದರು. ಅಂಜುಮನ್ ಅಧ್ಯಕ್ಷ ಇಸ್ಮಾಯಿಲ್ ಟಮಾಟ್ಗಾರ್ ಸಂಸ್ಥೆ ಕುರಿತಂತೆ ಮಾತನಾಡಿದರು. ಸರ್ಕಾರದ ಮುಖ್ಯ ಸಚೇತಕರಾದ ಸಲೀಂ ಅಹಮ್ಮದ್ ಭಾಗವಹಿಸಿದ್ದರು. ಗಡಿ ಅಭಿವೃದ್ಧಿ ಪ್ರಾಧಿಕಾರದ ಮಾಜಿ ಅಧ್ಯಕ್ಷರಾದ ಕಾಂಗ್ರೆಸ್ನ ಹಿರಿಯ ಮುಖಂಡರೂ ಆದ ತವನಪ್ಪ ಅಷ್ಟಗಿ, ಎಐಸಿಸಿ ಸದಸ್ಯರು ಹಾಗೂ ಎಪ್ಪತ್ನಾಲ್ಕು ಮತಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ದೀಪಕ್ ಚಿಂಚೋರೆ, ಮಾಜಿ ಸಂಸದರಾದ ಐಜಿ ಸನದಿ, ಕೂಡ ಅಧ್ಯಕ್ಷರಾದ ಶಾಕೀರ್ ಸನದಿ, ಹೆಸ್ಕಾಂ ಅಧ್ಯಕ್ಷರಾದ ಅಜ್ಜಂಪೀರ್ ಖಾದ್ರಿ, ಹುಬ್ಬಳ್ಳಿ ಧಾರವಾಡ ಮಹಾನಗರ ಕಾಂಗ್ರೆಸ್ ಜಿಲ್ಲಾಧ್ಯಕ್ಷ ಅಲ್ತಾಫ್ ಹಳ್ಳೂರ್, ಉಪಾಧ್ಯಕ್ಷ ಪ್ರಕಾಶ್ ಹಳಿಯಾಳ್, ಮಾಜಿ ಮಹಾಪೌರರಾದ ದಾನಪ್ಪ ಕಬ್ಬೇರ್, ಐಎಂ ಜವಳಿ, ಕಾಂಗ್ರೆಸ್ ಮುಖಂಡರಾದ ನಾಗರಾಜ್ ಗುರಿಕಾರ್, ಮೆಹಬೂಬ್ ಪಠಾಣ್, ಆನಂದ್ ಮೂಷಣ್ಣವರ್, ಜೈಲಾನಿ ಜಾಲೇಗಾರ್, ಆನಂದ್ ಜಾಧವ್, ಮಹೇಶ್ ಹುಲ್ಲಣ್ಣವರ್, ಗೌಸ್ ಖಾನ್ ನವಲೂರ್, ಕೃಷ್ಣ ಹವಾಲ್ದಾರ್, ಸಲೀಂ ಸೋನೆಖಾನ್ ಸೇರಿದಂತೆ ಅಂಜುಮನ್ ಎ ಇಸ್ಲಾಂ ಸಂಸ್ಥೆಯ ಪದಾಧಿಕಾರಿಗಳು, ಮುಖಂಡರು ಹಾಗೂ ಬೋಧಕ ಬೋಧಕೇತರ ಸಿಬ್ಬಂದಿಗಳು ಈ ಭವ್ಯ ಸಮಾರಂಭಕ್ಕೆ ಸಾಕ್ಷಿಯಾದರು. ಹಾಗಾದ್ರೆ ಬನ್ನಿ, ನೇರವಾಗಿ ನಾನು ನಿಮ್ಮನ್ನ ಕರೆದುಕೊಂಡು ಹೋಗ್ತಾ ಇದ್ದೇನೆ. All India Social Media Union ಪ್ರಸ್ತುತಿ ಪಡಿಸ್ತಾ ಇದೆ ನೋಡಿ, ನಿಮ್ಮನ್ನ ನೇರವಾಗಿ ಅಲ್ಲಿಗೆ ಕರೆದುಕೊಂಡು ಹೋಗ್ತಾ ಇದ್ದೀನಿ.
ಜಯ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಸುಂದರ ನದಿ ವನಗಳ ನಾಡೆ, ಜಯ ಹೇ ರಸ ಋಷಿಗಳ ಮಕುಟದ ನವಮಣಿಯೇ, ಗಂಧದ ಚಂದದ ಹೊನ್ನಿನ ಗಣಿಯೇ, ರಾಘವ ಮಧುಸೂದನರವತರಿಸಿದ ಭಾರತ ಜನನಿಯ ತನುಜಾತೆ, ಜನನಿಯ ಚಿನ್ನಾವೇಶ ಹಸುರಿನ ನೀಗಳ ಸಾಲೆ, ನಿನ್ನಯ ಕೊರಳಿನ ಮಾಲೆ ಕಪಿಲ.
इनकी गुलपोशी करेंगे। जोरदार तालियां, तालियों के साथ उनका इस्तकबाल हो, तालियों में कमी ना हो भाई। एक ही बात पर पच्चीस लाख रुपए आपके जिले को देकर जा रहे हैं, तो तालियां क्यों कम कर रहे हो आप?
ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿರ್ತಕ್ಕಂಥ ಮಾನ್ಯ ಅಧ್ಯಕ್ಷರು, ಹುಬ್ಬಳ್ಳಿ ಧಾರವಾಡ ನಗರಾಭಿವೃದ್ಧಿ ಪ್ರಾಧಿಕಾರ ಶ್ರೀ ಶಾಕೀರ್ ಸನಾದಿ ಸಾಹೇಬರು ಆಗಮಿಸಿದರೆ ಅವರಿಗೂ ತಮ್ಮೆಲ್ಲರ ಪರ- ಸಂಸದರಾಗಿರ್ತಕ್ಕಂಥ I G Sanadi ಸಾಹೇಬರು ಆಗಮಿಸಿದರೆ ಅವರಿಗೂ ತಮ್ಮೆಲ್ಲರ ಪರವಾಗಿ, ಜಿಲ್ಲಾಡಳಿತ ಪರವಾಗಿ ತುಂಬು ಹೃದಯದ ಸ್ವಾಗತನ ಬಯಸ್ತಾ ಇದ್ದೀನಿ.
कि वो आए और इनकी गुलपोशी करें, फौरन आए आई जी सनदी साहब की
ಅವರು ಆಗಮಿಸಿದರೆ ಅವರಿಗೂ ತಮ್ಮೆಲ್ಲ.
के लिए इज्जत माब मिनिस्टर साहब से गुजारिश करूंगा, आपके मुबारक हाथों से हमारे शहर के सदर Anjuman अली जनाब मोहम्मद इस्माइल Tamatagar साहब की गुलपोशी बीजर जमीर साहब के सामने। अगर ರಕ್ಷಣೆ ಸಲುವಾಗಿ two point twenty one serial ನಂಬರ್ನಲ್ಲಿ ಆ ಮೈನಾರಿಟಿ ಶಾಲೆಗಳಲ್ಲಿ ಕಲಿಯುವಂತ ಮಕ್ಕಳಿಗೆ ತಮ್ಮ ಸಂರಕ್ಷಣೆ ಬಗ್ಗೆ ಒಂದು ಕರಾಟೆ ಆಗ್ಲಿ, ಜೂಡೋ ಆಗ್ಲಿ ಕಲಿಸ್ಬೇಕನ್ನೋ ಉದ್ದೇಶದಿಂದ ಕೆಲವು ಅನುದಾನ ಇಟ್ಟಿದ್ದಾರೆ. ಸೊ ಅದಕ್ಕಾಗಿ ನಾವು ಪ್ರಪೋಸಲ್ ಕೊಟ್ಟೆವು ಸರ್. समंदर तो नहीं मांग रहे, बट एक बूंद पानी मांग रहे हैं पच्चीस लाख रुपए का। उम्मीद है आप हमें, चलो सर, इंशाल्लाह इशारा, जोरदार तालियां एक बार। तो आइए, आए हुए मेहमानों का, ಬಂದಂತ ಎಲ್ಲ ಅತಿಥಿಗಳಿಗೆ ಸ್ವಾಗತವನ್ನು ಗೈಲಿದ್ದಾರೆ ನಮ್ಮ ಮಾನ್ಯ ಎ ಸಿ.